ಊರ ಹೆಸರು ಬೊಮ್ಮಸಂದ್ರ.
ಬೊಮ್ಮಸಂದ್ರ ಅಂತ ಹೇಳಿ ನಾವು ಇಲ್ಲಿ AC cement factory ಇದೆ ನಮ್ಮ ಮನೆ ಹಿಂದೆಗಡೆ. ತುಂಬಾ ಡಸ್ಟ್ ಬಿಡ್ತಾ ಇದ್ದಾರೆ. ನಮಗೆ ಸ್ಕಿನ್ ಅಲರ್ಜಿ, ಉಸಿರಾಟ ತೊಂದರೆ, ಮಕ್ಕಳಿಗೆಲ್ಲ ಇದು ಉಸಿರಾಡಕ್ ಆಗ್ತಾ ಇಲ್ಲ.
ನೋಡಿ
ಹಾಸ್ಪಿಟ್ಲ್ಗಳಿಗೆಲ್ಲ ಹೋಗ್ತಾ ಇದೀವಿ. ಆದ್ರೂ ಫ್ಯಾಕ್ಟ್ರಿಗೆ ಹೇಳಿದ್ರೆ ಏನು ಅರ್ಥನೇ ಮಾಡ್ಕೋತಾ ಇಲ್ಲ.
ನೋಡಿ, ಮರದ ಮೇಲೆಲ್ಲ ತುಂಬಿಕೊಂಡಿದೆ.
ಒಂದಿನ ಸುಮ್ಮನೆ ಆಗ್ತಾರೆ, ಆಯ್ತು ನಾವು ಏನು ಬಿಡಲ್ಲ ಹಂಗೆ ಹಿಂಗೆ ಅಂತಾರೆ. ನೈಟ್ ಎಲ್ಲ ಈ ತರ ಡಸ್ಟ್ ಎಲ್ಲ ಬಿಡ್ತಾರೆ, ಹಗಲು ಹೊತ್ತು ಈ ತರ ಡಸ್ಟ್ ಎಲ್ಲ ಬಿಟ್ಟಿದ್ದಾರೆ. ನಮ್ಗೆ ಉಸಿರಾಡಕ್ ಆಗ್ತಾ ಇಲ್ಲ, ಅಷ್ಟು ಹಿಂಸೆ ಆಗ್ತಾ ಇದೆ.
ನಾವಿಲ್ಲಿ ಇರೋದಕ್ಕೆ ಆಗ್ತಿಲ್ಲ ಸರ್.
ನಾವಿಲ್ಲಿ ಸಂಸಾರ ಮಾಡ್ಕೊಂಡು ಇಲ್ಲಿ ಇರಕ್ಕೆ ಆಗ್ತಾ ಇಲ್ಲ, ಊರ್ ಬಿಟ್ಟು ಹೋಗ್ಬೇಕು ಅನ್ನೋ ತರ ಮಾಡ್ತಾ ಇದಾರೆ.
ತುಂಬಾ ತುಂಬಾ ಕಷ್ಟ ಆಗ್ತಿದೆ ನಮ್ಗೆ.
ಇಲ್ಲಿ
ನೋಡಿ ಸರ್,
ನೀರಲ್ಲೆಲ್ಲ ಇದೆ, ನಾವು ನೀರ್ ಹೆಂಗ್ ಕುಡಿಬೇಕು ಹೇಳಿ ನೋಡಿ. ಊಟ, ಅನ್ನ, ನೀರು ಎಲ್ಲದ್ರಲ್ಲೂ ಡಸ್ಟ್ ಇದೆ.
ನೀರಲ್ಲೆಲ್ಲ ಇದೆ ನೋಡಿ.
ನಾವ್ ಹೆಂಗೆ ಇದ್ ಮಾಡ್ಕೋಬೇಕು ಹೇಳಿ ನೋಡೋಣ. ಈ ತರ ಇದ್ರೆ, ಈ ತರ ಡಸ್ಟ್ ಬಿಟ್ರೆ ನಾವ್ ಹೆಂಗ್ ಜೀವನ ಮಾಡ್ಬೇಕು, ಹೆಂಗೆ ಮಕ್ಳನ್ ಸಾಕೊಂಡು ನಾವ್ ಹೆಂಗಿರ್ಬೇಕು ಹೇಳಿ ನೋಡೋಣ.
ನೋಡಿ ಈ ಕಡೆ ನೋಡಿ ಸ್ವಲ್ಪ, ಇಲ್ಲಿ ನೋಡಿ, ಇಲ್ಲಿ ನೆಲ ನೋಡಿ, ನಾವ್ ಹೆಂಗ್ ಬದುಕ್ಬೇಕು ಇಲ್ಲಿ ನೋಡಿ ಸ್ವಲ್ಪ.
ಇಲ್ಲಿ ಹೆಂಗ್ ಬದುಕ್ಬೇಕು ನೋಡಿ. ನಾವಿಲ್ಲಿ
ಯಾವಾಗೂ ಇದೇ ಕೆಲಸ ಇವ್ರದ್ದು. ನೈಟ್ ಹೊತ್ತು ಬಿಡ್ತಾರೆ,
ಯಾವಾಗ್ಲೂ ಇದೇ ತರನೇ ಡಸ್ಟ್ ಬಿಡ್ತಾ ಇರ್ತಾರೆ. ಇಲ್ಲೇ ಬಿಡ್ತಾರೆ ನೋಡಿ, ಆಗ ಅಲ್ಲಿಂದಾನೇ ಡಸ್ಟ್ ಬರೋದು, ಆಗ ಅಲ್ಲಿಂದಾನೇ ಡಸ್ಟ್ ಬರ್ತಾ ಇರೋದು ನಮಗೆ.
ಅಲ್ಲಿ ಮೇಲೆ ಏನೇ ಬರ್ತದೆ. ಆ ಕಡೆಯಿಂದ ಅಲ್ಲಿಂದ ಬಿಟ್ರು ಅಂದ್ರೆ ಫುಲ್ ಮನೆ ತುಂಬ ಫುಲ್ ಅರ್ಧ ಊರ್ ತುಂಬಿಕೊಳ್ಳುತ್ತೆ ಸರ್ ಇದು.
ಇವ್ರಿಗೆಲ್ಲ ಇವ್ರಿಗೆ ಉಸಿರಾಟ ತೊಂದರೆ ಆಗಿದೆ. ಇವ್ರಿಗೆ ರಾತ್ರಿ ಹೊತ್ತು ಮಲ್ಕೊಳಕ್ಕಾಗಲ್ಲ, ಉಸಿರಾಡಕ್ಕಾಗಲ್ಲ.
ಇರೋದಕ್ಕೆ ಆಗೋದಿಲ್ಲ,
ಅಯ್ಯೋ, ಇವ ರಾತ್ರಿ ಮಧ್ಯರಾತ್ರಿ ಎಲ್ಲ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು, ಆ ತರ ಎಲ್ಲ ಆಗ್ತಾ ಇದೆ. ಇವ್ರಿಗೆ ಹೇಳಿದ್ರೆ ಅರ್ಥನೇ ಮಾಡ್ಕೊಳಲ್ಲ, ಎಲ್ಲ ಡಸ್ಟ್ ಬೀಳ್ಕೊಂಡ್ ಕುತ್ಕೊಂತಾರೆ. ನಮ್ಗೆಲ್ಲ ಇಲ್ಲಿ ಕಾಯಿಲೆ ಕಸ ಎಲ್ಲ ತಂದಿರ್ತಾರೆ. ಈ ಫ್ಯಾಕ್ಟ್ರಿ ಊರೊಳಗೆ ಇರಬಾರ್ದು, ಅದ್ ಯಾರು ಇಟ್ಟಿದ್ರೋ ಏನೋ ಗೊತ್ತಿಲ್ಲ.
ತುಂಬಾ
ಈ ಫ್ಯಾಕ್ಟ್ರಿಯಿಂದ ನಮ್ಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ.
ತುಂಬಾ ಕಷ್ಟ ಆಗ್ತಿದೆ ನಮ್ಗೆ.
ಏನು ಫ್ಯಾಕ್ಟ್ರಿ ಮೇಡಮ್ ಅದು?
ಇದು cement factory.
Cement factory, ACC cement factory ಇದು.
ಅವ್ರಿಗೆಲ್ಲ ಹೇಳಿದ್ರೆ ನೀವು ಪುರಸಭೆಗೆಲ್ಲ ಕಂಪ್ಲೇಂಟ್ ಮಾಡಿದ್ದೀರಾ?
ಫಸ್ಟ್ ಎಲ್ಲ ಮಾಡಿದ್ವಿ, ಅವ್ರೇನೂ ಆಕ್ಷನ್ನೇ ತಗೊಂಡಿಲ್ಲ ಸರ್.
ಇವಾಗೆಲ್ಲ ಮಾಡಿ
ಇವಾಗ ತಿರ್ಗಾ ಹೇಳಿದ್ದಾರೆ.
ಇವಾಗ ಬಂದಿದ್ದಾರೆ ಅಷ್ಟೇ. ಇವಾಗ ಬಂದು ಎಲ್ಲ ನೋಡ್ತಾ ಇದ್ದಾರೆ ಪುರಸಭೆಯವರು.
ಅದು ನಾವು ಹೋದ್ಮೇಲೆ ಅವ್ರು ಬಂದಿರೋದು ಆಚೆ, ಅಂತ ತನಕ ಒಳಗಡೆನೆ ಕೂತಿದ್ರು ಸರ್, ಅವ್ರು ಆಚೆನೆ ಬಂದಿಲ್ಲ.
ನಮಗೆ ಏನಕ್ಕೆ ಬಂದಿದ್ದೀರಾ ಅಂತ ಕೂಡ ಆ ಫ್ಯಾಕ್ಟ್ರಿ ನಮ್ಮನ್ನ ವಿಚಾರಿಸಿಲ್ಲ. ಕೇಳಿದ್ರೆ ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ನಮ್ದಲ್ಲ ನಮ್ದಲ್ಲ, ನಮ್ಮ ಇನ್ಚಾರ್ಜ್ ಅಲ್ಲ, ನಮ್ಮ ಇನ್ಚಾರ್ಜ್ ಅಲ್ಲ, ನಾವು ಬೇರೆ ಯಾರ್ದು ಹಂಗೆ ಹಿಂಗೆ ಅಂತಾರೆ ಸರ್.
ಸರಿ ಬರ್ತೀವಿ ಹೋಗ್ರಿ ಅಂತ ಹೇಳಿ ಹಂಗೆ ಸುಮ್ಮನೆ ಇರ್ತಾರೆ.
ಯಾರು ಒಪ್ಕೊಂತಾನೆ ಇಲ್ಲ. ನಮ್ಮ ಫ್ಯಾಕ್ಟ್ರಿಯಿಂದ ಹಿಂಗಾಗಿದೆ ಅಂತ ಯಾರು ಒಪ್ಕೊಳ್ಳೋದೇ ಇಲ್ಲ.
ನಾವು ಮನೆ ಒಳಗೆ ಅದ್ ಹೆಂಗ್ ಸರ್ ನಾವು ಮಾಡ್ಕೊಂಡ್ ತಿನ್ನೋದು, ಹೆಂಗ್ ಸರ್ ಇರೋದು ನಾವು?
ನಮ್ಮ ಮನೆ ಒಳಗಡೆ ನೀರಲ್ಲೂ ಬಿದ್ದಿದೆ ಸರ್, ಬನ್ನಿ ಬೇಕಾದ್ರೆ ನೀರಲ್ಲೂ ನೋಡಿ, ನೀರಲ್ಲೆಲ್ಲ ಡಸ್ಟ್ ಇದೆ. ನೀರು ನಾವು ಹೆಂಗ್ ಕುಡಿಬೇಕು, ಹೆಂಗೆ ನಾವು ಸ್ನಾನ ಮಾಡ್ಬೇಕು, ಯಾವ ತರ ಇರ್ಬೇಕು ಹೇಳಿ ನೋಡೋಣ. ನಾವು ಎಷ್ಟು ಉಸಿರಾಡಕ್ ಸಮಸ್ಯೆ ಆಗ್ತಾ ಇದೆ, ಈಗಲೂ ಮಾತಾಡಕ್ ಆಗ್ತಾ ಇಲ್ಲ, ಗಂಟಲೆಲ್ಲ ಒಂಥರ ಆಗ್ತಾ ಇದೆ.
ನೋಡಿ ಸರ್, ಈ ಕಡೆ ನೋಡಿ ಸರ್, ಅರ್ಧ ಊರ್ ತುಂಬಿಕೊಂಡಿದೆ ಸರ್ ಇದು, ಅರ್ಧ ಊರಾಗಿದೆ.
ಅರ್ಧ ಊರ್ಗೆಲ್ಲ ಇಲ್ಲೆಲ್ಲ ಡಸ್ಟ್ ಎಲ್ಲ ಅರ್ಧ ಊರ್ಗ್ ಹೋಗ್ತಾ ಇದೆ.
ನಾವ್ ಹೆಂಗಿರ್ಬೇಕು?
ಆದ್ರೆ ಎಷ್ಟು ಹೇಳಿದ್ರು ಅವ್ರಿಗೆ ಕಿವಿಗೆ ಹಾಕೋಣಲ್ಲ ಅವರು. ಎಲ್ಲಿ ಸುಮ್ನೆ ಒಂದ್ಸರಿ ಬರ್ತಾರೆ, ಆಯ್ತು ಸರಿ ಮಾಡ್ತೀವಿ ಅಂತಾರೆ, ಹೋಗ್ತಾರೆ, ಮತ್ತೆ ಏನು ಆಕ್ಷನ್ ತಗೊಳಲ್ಲ, ಏನು ಇಲ್ಲ.
ಅಲ್ಲಿ ನೋಡಿ ಸರ್, ಬೇಕಾದ್ರೆ ಹತ್ ಕಡೆ
ಮಕ್ಳಿಗೆಲ್ಲ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಹೋಗ್ತಾ ಇದೀವಿ.
ಕಾರ್ದಲ್ಲೆಲ್ಲ ಕೂತಿದೆ.
ಮಕ್ಳಿಗೆಲ್ಲ ಇನ್ಫೆಕ್ಷನ್ ಆಗ್ತಾ ಇದೆ, ಉಸಿರಾಡಕ್ ಆಗ್ತಾ ಇಲ್ಲ ಮಕ್ಳಿಗೆಲ್ಲ, ಆ ತರ ಪ್ರಾಬ್ಲಮ್ ಆಗ್ತಾ ಇದೆ. ದೊಡ್ಡವ್ರಿಗೆಲ್ಲಾನು ಹಂಗೆ ಆಗ್ತಾ ಇದೆ. ನಮಗೆಲ್ಲ ಸ್ಕಿನ್ ಪ್ರಾಬ್ಲಮ್ ಎಲ್ಲ ಆಗ್ತಾ ಇದೆ. ನಾವು ಡೈಲಿ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಈ ತರ ಈ ಫ್ಯಾಕ್ಟ್ರಿ ಯಾಕೆ ಇರ್ಬೇಕು ಹೇಳಿ? ಈ ಫ್ಯಾಕ್ಟ್ರಿ ಮುಚ್ಚಿಸಿದ್ರೇನೆ ಸರ್ ನಮ್ಗೆಲ್ಲ ಒಳ್ಳೇದಾಗೋದು, ಇಲ್ಲ ನಾವ್ ಇರಕ್ಕಾಗಲ್ಲ ಇಲ್ಲಿ.
ಫ್ಯಾಕ್ಟ್ರಿ ಸೀಸ್ ಮಾಡಿ.
ಬೇರೆ ಫ್ಯಾಕ್ಟ್ರಿ ಯಾವ್ದಾದ್ರು ಇದ್ರೂ ಪರವಾಗಿಲ್ಲ, ಸಿಮೆಂಟ್ ಫ್ಯಾಕ್ಟ್ರಿ ಊರೊಳಗಡೆ ಇರೋದ್ರಿಂದಾನೇ ನಮಗೆ ತೊಂದರೆ ಆಗ್ತಾ ಇದೆ.
ತುಂಬಾ ಕಷ್ಟ ಆಗ್ತಿದೆ ನಮ್ಗೆ, ಉಸಿರಾಡಕ್ಕೆ ಆಗಲ್ಲ ಸರ್. ಎಷ್ಟು ಕ್ಲೀನ್ ಮಾಡಿದ್ರು ತಿರ್ಗಾ ಡಸ್ಟ್ ಎಲ್ಲ ಬಂದು ಬಂದು ಕುತ್ಕೊಳ್ಳುತ್ತೆ. ನಾವ್ ಮಾಡಿ ಮಾಡಿ ನಮ್ಗೆಲ್ಲ ಸಾಕಾಗ್ಬಿಟ್ಟಿದೆ.
ನಾವು ಮನೆ ಕ್ಲೀನ್ ಮಾಡಿ 1 ಅವರ್ಗೆ ಡಸ್ಟ್ ಬರುತ್ತೆ. ರಾತ್ರಿ ಎಲ್ಲ ಉಸಿರಾಡಕ್ಕಾಗಲ್ಲ, ಮೂಗೆಲ್ಲ ಬ್ಲಾಕ್ ಆಗುತ್ತೆ ಗೊತ್ತಾ.
ಎಲ್ಲಿ ಮೇಡಮ್, ಎಲ್ಲಿರೋದು ಫ್ಯಾಕ್ಟ್ರಿ ಇದು?
ಬೊಮ್ಮಸಂದ್ರ ಊರೊಳಗಡೆನೆ ಇದೆ ಸರ್ ಇದು.
Bommasandra industrials area.
Okay madam.
ಇಲ್ಲಿ ನೋಡಿ ಸರ್, ಡಸ್ಟ್ ಎಲ್ಲ ನೋಡಿ, ಇದ್ರ ಮೇಲೆಲ್ಲ ಕೂತಿ
ನೋಡಿ ಸರ್, ನೀರಲ್ಲಿ ನೋಡ್ರಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ಹೆಂಗ್ ನಾವ್ ಹೆಂಗಿರ್ಬೇಕು?
ನೀರಲ್ಲೆಲ್ಲ ಇದೆ ಹೇಳಿ. ನಾವೇನ್ ಸುಳ್ಳು ಹೇಳ್ತೀವಾ ನೋಡಿ, ನಾವ್ ಹೆಂಗಿರ್ಬೇಕಿಲ್ಲಿ?
ಪೌಡ್ರ್ ಹಾಕೊಳ್ಳೋಣ.
ಈ ಡಸ್ಟ್ ಅಲ್ಲಿ ನಾವ್ ಹೆಂಗಿರ್ಬೇಕು, ನಾವ್ ಹೆಂಗ್ ಉಸಿರಾಟ ಆಡ್ಬೇಕು ಹೇಳಿ ನೋಡೋಣ.
ನಿಮ್ಮದು ಸ್ವಂತ ಮನೆನಾ ಬಾಡಿಗೆ ಮನೆ?
ಬಾಡಿಗೆ ಮನೆ ಸ್ವಂತ
ಮತ್ತು ನಿಮ್ಮ ಬಾಡಿಗೆ ಓನರ್ಗೆ ಹೇಳ್ಬೇಕಿತ್ತಲ್ಲ ನೀವು?
ಅವರೇ ಇವರು, ಬಾಡಿಗೆ ಓನರೇ ಇವರು.
ನಾವೇ ಓನರ್ ನೋಡಿ. ನಾವು ಎಷ್ಟು ಸರಿ ಹೋಗಿ ಹೇಳಿದ್ರು ಅವ್ರು ನಮ್ಗೇನು ಇದೇ ಮಾಡ್ತಿಲ್ಲ. ಸರಿ ಮಾಡ್ಕೊಡ್ತೀವಿ ಅಂತಾರೆ, ತಿರ್ಗಾ ಬರೋದು ಇಲ್ಲ, ಮಾಡೋದು ಇಲ್ಲ.
ಕುಡಿಯೋ ನೀರು ಡ್ರಮ್ ಅಲ್ಲಿ ಎಲ್ಲ ಇದೇ ತರ ಇದೆ ಸರ್. ಹೇಗ್ ನಾವ್ ಇರ್ಬೇಕು ಹೇಳಿ?
ಫುಲ್ ಧೂಳು
ಈ ತರ ಉಸಿರಾಡಕ್ಕಾಗುತ್ತಾ, ಊಟ ಮಾಡಕ್ಕಾಗುತ್ತಾ ಇಂಥದ್ರಲ್ಲೆಲ್ಲ?
ನೋಡಿ, ನೀರಲ್ಲಿ ಕೂಡ ಇರ್ತೈತೆ. ಅದ್ರಲ್ಲಿ ಇಲ್ಲಿ ಇಲ್ಲಿ ನೋಡಿ, ನೀರಲ್ಲಿ ನೋಡಿ,
ಇದೆಲ್ಲ ಈ ತರ ಡಸ್ಟ್ ಎಲ್ಲ ಇದೆ ನೋಡಿ. ಈ ಡಸ್ಟ್ ಬಿದ್ದಿರೋದಕ್ಕೆ ನೀರೆಲ್ಲ ಹೇಗಾಗಿದೆ ನೋಡಿ,
ಯಾತಮ್ಮ
ಗಿಡಗಳ ಮೇಲೆ ನೋಡಿ,
ಇಲ್ಲೆಲ್ಲ ಗಿಡದ ಮೇಲೆಲ್ಲ ಆಗಿದೆ ಸರ್. ನಮ್ ಮಕ್ಳು ಮರಿ ಸಣ್ಣ ಸಣ್ಣ ಮಕ್ಳೆಲ್ಲ ಓಡಾಡ್ತಾರೆ ಸರ್.
ಪ್ರೆಗ್ನೆಂಟ್ ಇರ್ತಾರೆ, ಚಿಕ್ಕ ಮಕ್ಳು ಇರ್ತಾರೆ, ಹೆಂಗ್ ಬದುಕ್ತಾರೆ ಇಲ್ಲಿ?
ಎಲ್ಲ ಓಡಾಡ್ತಾ ಇರ್ತಾರೆ,
ನೋಡಿ ಸರ್, ನೋಡಿ, ಕಸ ಗುಡ್ಸಿದ್ರೆ ಎಷ್ಟು ಬರ್ತದ ನೋಡಿ.
ಕಾಣಿಸುತ್ತೆ.
ನೋಡಿ ನೋಡಿ ಸರ್, ಎಲ್ಲ ಉಪ್ಪೆ ಹಾಕೊಂಡು
ನಾವು ಊಟ ಮಾಡಕ್ಕಾಗಲ್ಲ, ಏನಿಲ್ಲ, ನೀರ್ ಕುಡಿಯಕ್ಕಾಗಲ್ಲ, ಆ ತರ ಮಾಡಿದ್ದಾರೆ. ನಮ್ಗೆಲ್ಲ ಉಸಿರಾಟದ ತೊಂದರೆ ಆಗ್ತಾ ಇದೆ, ಸ್ಕಿನ್ ಪ್ರಾಬ್ಲಮ್ ಆಗ್ತಾ ಇದೆ, ಮಕ್ಳಿಗಂತೂ ಯಾವ ಆಗ್ತಾ ಇದೆ.
ನೋಡಿ ಸರ್.
ಏನು ಅರ್ಥನೇ ಮಾಡ್ಕೊಂತ ಇಲ್ಲ ಸರ್. ಫ್ಯಾಕ್ಟ್ರಿ ಅವ್ರಿಗೆ ಎಷ್ಟ್ ಸತಿ ಹೇಳಿದ್ರು ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಸುಮ್ನೆ ಆಗ್ತಾರೆ. ಏನು ಹೇಳಿದ್ರೆ ಹೋಗಿ ಇಲ್ಲ ಇದಾಯ್ತು ನಾವ್ ಇನ್ನೊಂದ್ಸರಿ ಹಿಂಗ್ ಮಾಡಲ್ಲ ಅಂತ ಹೇಳ್ತಾರೆ. ಮತ್ತೆ ನೈಟ್ ಅಲ್ಲಿ ಈ ತರ ಎಲ್ಲ ಬಿಡ್ತಾರೆ, ಹಗ್ಲೊತ್ತು ಬಿಡ್ತಾ ಇದಾರೆ ಸರ್. ಈಗ
ನೀನು ಆಮೇಲೆ ತೋರಿಸ್ತೀನಿ.
ನೋಡಿ ಸರ್, ಇದೆಲ್ಲ ಗಿಡದ ಮೇಲೆಲ್ಲ ಡಸ್ಟ್ ಇದೆ ನೋಡಿ ಸರ್. ಈ ತರ ಡಸ್ಟ್ ಅಲ್ಲಿ ನಾವೆಲ್ಲ ಹೆಂಗ್ ಊಟ ಮಾಡ್ಬೇಕು, ಹೆಂಗ್ ನೀರ್ ಇರ್ಬೇಕು, ನಾವ್ ಹೆಂಗ್ ಉಸಿರಾಡ್ಬೇಕು ಹೇಳಿ ನೋಡಿ ಸರ್. ಈಗ ಈ ತರ
ನೋಡಿ ಸರ್, ಇಲ್ಲಿ ಎಲ್ಲಾ ಗಿಡಗಳ ಮೇಲೂ ಇದೇ ತರನೇ ನೋಡಿ. ನಾವು ಹೆಂಗ್ ಇಲ್ಲಿ ಬದುಕ್ಬೇಕು ನೋಡಿ.
ನೋಡಿ ಸರ್, ನಾವ್ ಯಾವ ತರ ಇರ್ಬೇಕು ಇಲ್ಲಿ, ಹೆಂಗ್ ಜೀವನ ಮಾಡ್ಬೇಕು ನೋಡಿ. ಗಿಡದ ಮೇಲೆಲ್ಲ ನೋಡಿ, ನೋಡಿ ಎಷ್ಟು ಇಲ್ಲಿ ನೀರಲ್ಲಿ ನೋಡಿ ಬನ್ನಿ ಸರ್.
ಏ ಇಲ್ಲೇ ಬಾರ.
ಜೈದೀಪು. ನಾವಿರೋದು ಬೊಮ್ಮಸಂದ್ರದಲ್ಲಿ. ನಮ್ಮ ಮನೆ ಪಕ್ಕ ಸಿಮೆಂಟ್ ಫ್ಯಾಕ್ಟ್ರಿ ಐತೆ. ಡೈಲಿ ನೈಟ್ ಆಗಿದ ತಕ್ಷಣ ಧೂಳು ಬಿಟ್ಬಿಡ್ತಾರೆ. ನಮ್ಗೆ ಉಸಿರಾಡೋಕ್ಕಾಗಲ್ಲ, ಸ್ಕಿನ್ ಅಲರ್ಜಿ ಎಲ್ಲ ಆಗುತ್ತೆ.
ಮತ್ತೆ ನಾವ್ ಹಂಗೆ ಹೋದ್ರೆ ಗೊತ್ತಾಗುತ್ತಾ?
ಇದು ಕೆಮ್ಮೆಲ್ಲ ಬಂದೈತೆ ನಮ್ಗೆ ಇವಾಗ. ಆಟ ಆಡೋಕ್ಕಾಗಲ್ಲ, ಏನು ಫುಲ್ಲು ಡಸ್ಟು, ಇಲ್ಲಿ ಇರೋಕ್ಕೆ ಆಗಲ್ಲ.
ಒಂದಿನ ಆದ್ರೆ ಸರಿ, ದಿನ ಇದೆ ಅಣ್ಣ. ನೈಟ್ ಆಯ್ತು ಅಂದ್ರೆ ಬಿಟ್ಬಿಡ್ತಾರೆ ಬಸ್ ಅಂತ. ನಾವು ಮನೆ ಒಳಗೆ ನಮ್ಗೆ ಉಸಿರಾಡಕ್ಕೆ
ನಮ್ಗೇನ್ ಗೊತ್ತು?